ಇವನು ನಮ್ಮ ತಮ್ಮ. ಇದಿಷ್ಟ ಮಾಡಾಕ ಒಂದು ತಾಸು ತೊಗೊಂಡ್ರೆ ಹೆಚ್ಚು ಕಮ್ಮಿ ಡೆಕೋರೇಷನ್ ಮಾಡಾಕ. ಫೋಟೋಶೂಟ್ ಎಲ್ಲ ಮುಗೀತ್ರಿ. Hi friends, welcome back to my new vlog. ನಿನ್ನೆ ಹೇಳಿದಾಗ ಇವತ್ತು ನಮ್ಮ ಸೊಸಿದ 4ನೇ ತಿಂಗಳ ಬರ್ತಡೇ, ಅಂದ್ರೆ 4 ತಿಂಗಳು ಕಂಪ್ಲೀಟ್ ಆಗೈತಿ ಇವತ್ತು ಆಕಿಗೆ. ಹಿಂಗಾಗಿ ಆಕಿದ ಫೋಟೋಶೂಟ್ ಮಾಡ್ಬೇಕು ಮತ್ತು ಆಕಿ ಫೇಸ್ ರಿವೀಲ್ ಮಾಡ್ತೀವಿ ಇವತ್ತು. ಈ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ನಾವು ಹೆಂಗೆ ಪ್ರಿಪ್ರೇಷನ್ ಮಾಡ್ತೀವಿ ಅನ್ನೋದು ನಿಮಗೂ ತೋರಿಸ್ತೀವಿ, ಬರ್ರಿ. He is my brother. ಇವನು ನಮ್ಮ ತಮ್ಮ. ಇವತ್ತು ಫಸ್ಟ್ ಟೈಮ್ ಯೂನಿಫಾರ್ಮ್ ಹಾಕೊಂಡು ಹೊಂಟಾನ. ಹಿಂಗಾಗಿ ಫೋಟೋ ಶೂಟ್ ಮಾಡಕ್ಕಂತೇಳಿ ಪೋಸ್ ಕೊಟ್ಟಾನ. ನಾ ವಿಡಿಯೋ ಮಾಡತ್ತೀನಿ.
ओ भाई, मारो मुझे, मारो, मारो मुझे, मारो, मारो। नहीं, ये मजाक हो रहा है।
ಯೂನಿಫಾರ್ಮ್ ಹಾಕೊಂಡು ಹೊಂಟನ್ರಿ, ಹೆಂಗೈತೆ? ಏ ಬನ್ನು ನೋಡು ಇಲ್ಲಿ. ಏನು? ನೋಡ್ರಿ ಹೆಂಗೈತಿ ಯೂನಿಫಾರ್ಮ್.
ಈಗ ಫೋಟೋ ತೆಗಿಯಾಕ ಸ್ವಲ್ಪ ರೆಡಿ ಮಾಡ್ಬೇಕಾಗೈತಿ, ಅದನ್ನ ಬಡ ಬಡ ಮಾಡೋಣ ಬರ್ರಿ ಈಗ.
ಜಗ್ಗಿ ಮ್ಯಾಗಿನ ಜಗ್ಗಿ. ಈ ಕಡೆ ಹಿಡ್ಕೊಂಡು ಜಗ್ಗಿ, ಎರಡು ಕೂಡ ಹಿಡ್ಕೊಂಡು ಜಗ್ಗಿ. ಇಲ್ಲ ಬಿಡ, ಅಷ್ಟೇ ಇಲ್ಲ ಬಿಡ, ಏನಾಗಲ್ಲ ಅದು.
ನೆಕ್ಸ್ಟ್.
ಇಷ್ಟೆಲ್ಲ ಕಷ್ಟಪಟ್ಟು ಎಲ್ಲ ಡೆಕೋರೇಷನ್ ಮಾಡಿದ್ವಿ. ಆಮೇಲೆ ಫೋಟೋ ಗೀಟೋ ಎಲ್ಲ ತಯಾರು ತೆಗೆದ ಮ್ಯಾಗ ವೀಡಿಯೋ ಅಪ್ಲೋಡ್ ಮಾಡ್ಬೇಕಾರೆ ನಮ್ಮ ಮನ್ಯಾಗ ಕೇಳಿದೆ, ಈ ವಿಡಿಯೋ ಅಪ್ಲೋಡ್ ಮಾಡ್ಬೇಕಾರೆ ಆಕಿ ಫೇಸ್ ತೋರಿಸ್ಲು ಬ್ಯಾಡ ಅಂತೇಳಿ. ನಮ್ಮ ಮನ್ಯಾಗ ಆಕಿ ಈಗ ಬ್ಯಾಡಪ್ಪ, ಸಣ್ಣಕದಾಳ, ಮೊದ್ಲ ಭಾಳ ಅಳ್ತಾಳ ಆಕಿ, ನೋಡಿ ಹೆಂಗೆ ಮಾಡ್ತೀಯ ಅಂತಂದ್ರೆ. ಹಿಂಗಾಗಿ ನಮ್ಮ ಡಿಸಿಷನ್ ಚೇಂಜ್ ಐತ್ರಿ. ಈ ವಿಡಿಯೋದಾಗ ಆಕಿ ಫೇಸ್ ತೋರ್ಸಂಗಿಲ್ಲ, ನೆಕ್ಸ್ಟ್ ಇನ್ನೊಂದ್ಸಲ ಯಾವಾಗಾರು ತೋರಿಸ್ತೀನಿ.
ಇಷ್ಟ ಮಾಡಾಕ ಒಂದು ತಾಸು ತೊಗೊಂಡಿದ್ದೆ ಡೆಕೋರೇಷನ್ ಮಾಡಾಕ.
ಈಗ ಈ ಡೆಕೋರೇಷನ್ ಮಾಡಿದ್ದನ್ನಷ್ಟೇ ತೋರ್ಸಾಕತ್ತೀನಿ.
ನಮ್ಮ ಮಗಳಿಗೆ photo
Sorry for the wrong information.
भाई, मुझे माफ कर दो।
ಫೋಟೋಶೂಟ್ ಎಲ್ಲ ಮುಗೀತ್ರಿ, ಎಲ್ಲ ಪೂರಾ ಆತ. ಆಕೆ ಅಂಕು ಕೆಟ್ಟ ಅಳಾಕತ್ತಿದ್ಲೆ. ಅದ್ರಾಗ ಒಂದೆರಡು ಫೋಟೋ ಶೂಟ್ ಮಾಡಿ ಈಗ ನೆಕ್ಸ್ಟ್ ಗಿರಣಿಗೆ ಹೋಗ್ಬೇಕಂತ, ಗಿರಣಿಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಬರ್ಬೇಕು. ಈಗ ಹೋಗಿ ಗಿರಣಿಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಬರೋಣ್ರಿ. ಚೀಲದು ರೆಡಿ ಆಗ್ಯಾವು. ಜೋಳ ಜೋಳ ಈ ಜೋಳ ಚೀಲ ಒಯ್ದು ಹಾಕ್ಸ್ಕೊಂಬರ್ಬೇಕು. ಈಗ ಹೋಗೊಂಬರ್ರಿ.
ಗಿರಣಿಗೆ ನೀವು ಬರೋದು ಬ್ಯಾಡ್ರಿ, ನಿಮ್ಮ ಕೆಲಸ ಇರ್ತಾವೆ, ನೀವು ಕೆಲಸ ಮಾಡ್ಕೋರಿ, ನಾವು ಹೋಗಿ ಹಾಕ್ಸ್ಕೊಂಬರ್ತೀವಿ. ಈ ವ್ಲಾಗ್ ನೋಡಿದ್ದಕ್ಕೆ thanks. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.
समझ रहे हो आप?